ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಸೊ ನೀವು ನಗರದಲ್ಲಿ ಸೈಟನ್ನು ಖರೀದಿ ಮಾಡಬೇಕಂತ ಯೋಚಿಸಿದ್ರೆ ನಾನು ನಿಮಗೆ ಒಳ್ಳೆಯ ಒಂದು ಸುದ್ದಿಯನ್ನು ತಂದಿದ್ದೇನೆ. ಅದರಿಂದ ಯಾವುದೇ ರೈತರಾಗಿರಬಹುದು, ಯಾವುದಾದರೂ ಭೂ ಡೆವಲಪ್ಮೆಂಟ್ನಿಂದ ನೀವು ಆ ಒಂದು ಸೈಟನ್ನು ಖರೀದಿ ಮಾಡೋದಕ್ಕಿಂತ ಮುಂಚೆ ಪ್ರಮುಖವಾಗಿರುವಂತಹ ಹಲವಾರು ದಾಖಲೆಗಳಿದ್ದಾವೆ. ಅವುಗಳು ಯಾವತ್ತಿಗೂ ಕೂಡ ನೀವು ಮರಿಬಾರ್ದು, ಹೌದಾ? ಬಟ್ ಇಲ್ಲಿ ಏನಂದ್ರೆ, ಇದನ್ನ ನೀವು ಮಾಡೋದ್ರಿಂದ ನಿಜವಾಗಿರುವಂತ ಮಾಲೀಕರು ಯಾರು ಅಂತ ಹೇಳಿ ನೀವು ಅದರಲ್ಲಿ ಇರುವಂತ ಒಂದು ಒಳನೋಟವನ್ನು ಕೂಡ ಪಡ್ಕೊಳ್ತೀರಿ. ಆ ನಂತರ ಆ ಒಂದು ಸೈಟು ಕಾನೂನುಬದ್ಧವಾಗಿ ಮಾನ್ಯವಾಗಿದೆಯೇ ಎನ್ನುವಂಥದ್ದನ್ನ ನಿಮಗೆ ಯಾವ ಒಂದು ಸಮಸ್ಯೆಯನ್ನ ಕೂಡ ಕಾಡ್ತಿರಬಹುದು. ಆದ್ರೆ ಬಟ್ ಇಲ್ಲಿ ಏನಂದ್ರೆ, ಯಾವುದೇ ಒಂದು ಕಾನೂನಿನ ಸಮಸ್ಯೆಗಳಲ್ಲಿ ನೀವು ಏನಾದ್ರೂ ಸಿಲುಕಿಕೊಂಡಿದ್ರೆ ಇದು ನಿಮ್ಮ ಒಂದು ಹೂಡಿಕೆಯನ್ನ ರಕ್ಷಣೆ ಮಾಡ್ತದೆ. ಅದು ಏನಂತ ಹೇಳಿ ನಾನು ಹೇಳ್ತೇನೆ. ನನ್ನ ಈ ಒಂದು ಮಾಹಿತಿ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಯಾರಾದರೂ ಹೊಸಬರು ನನ್ನ ಈ ಒಂದು Geluve Namma Guri ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಆಗ್ರಿ. ಇದನ್ನು ಮಾಡುವುದರಿಂದ ಏನಾಗ್ತದಂದ್ರೆ, ನೀವು ಒಂದ್ ರೀತಿ ಮಾಲೀಕತ್ವವನ್ನು ಪಡೆಯುವಂಥದ್ದು ಬಹಳ ಸುಲಭವಾಗ್ತದೆ. ಆದ್ರೆ ಭೂಮಿಗೆ ಸಂಬಂಧಪಟ್ಟಂತೆ ಅದರ ಒಂದು ಮಾಹಿತಿಯನ್ನ ತಮಗೆ ಸಂಬಂಧಪಟ್ಟಂತ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಆಕ್ಚುಲಿ ಎಲ್ಲ ಕಡೆಗಳಲ್ಲಿಯೂ ಆನ್ಲೈನ್ ಮುಖಾಂತರ ಲಭ್ಯ ಇದಾವೆ, ಹೌದಾ? ಅದರ ಸಲುವಾಗಿ ನೀವು ಏನ್ ಮಾಡ್ಬೇಕಂದ್ರೆ, ನೀವು ನಿಮ್ಮ ಒಂದು ರಾಜ್ಯಗಳಿಗೆ ಸಂಬಂಧಪಟ್ಟಿರುವಂತಹ ಅಧಿಕೃತವಾಗಿರುವಂತಹ ಒಂದು ವೆಬ್ಸೈಟ್ಗೆ ಭೇಟಿಯನ್ನ ನೀಡುವುದರ ಮುಖಾಂತರ ನೀವು ಅದರ ಒಂದು ಪರಿಶೀಲನೆಯನ್ನ ಮಾಡ್ಕೋಬಹುದು. ಆದ್ರೆ ನೀವು ಪರಿಶೀಲನೆ ಮಾಡ್ಕೋಬೇಕಾದ್ರೆ ಯಾವೆಲ್ಲ ದಾಖಲೆಗಳು ತಿಳ್ಕೊಬೇಕಂದ್ರೆ, ಒಂದನೇದು ಭೂ ದಾಖಲೆ. ಅದಕ್ಕೆ ಸಂಬಂಧಪಟ್ಟಂತ ಹೇಳ್ತೇನೆ ನಾನು. ನೀವು ಏನಾದರೂ ಒಂದು ವೇಳೆ ಸೈಟ್ ಅನ್ನ ಖರೀದಿ ಮಾಡುವಾಗ ಯಾರೋ ಒಬ್ಬರು ಭೂಮಿಯನ್ನ ಮಾರಾಟ ಮಾಡುತ್ತಿರುವಂತವರು ಅವರು ಇದಾರೋ ಅಥವಾ ಇಲ್ಲ ಎನ್ನುವಂಥದ್ದನ್ನ ನೀವು ಪರಿಶೀಲನೆ ಮಾಡಬೇಕು. ಆನಂತರ ಅಲ್ಲಿರುವಂತಹ ಭೂ ದಾಖಲೆಗಳಾಗಿರಬಹುದು, ಆನಂತರ ಆಸ್ತಿ ಮಾಲೀಕತ್ವ, ಅದರಂತೆಯೇ ಹಕ್ಕುಗಳಾಗಿರಬಹುದು, ಇವುಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಬಾಧ್ಯತೆಗಳು, ಆನಂತರ ಅಡಮಾನಗಳ ಬಗ್ಗೆ ನೀವು ಒಂದು ವಿವರವಾದಂತಹ ಒಂದು ಮಾಹಿತಿಯನ್ನು ಕೂಡ ಪಡ್ಕೊಳ್ಬೇಕು. ನೀವು ಅದರ ಒಂದು ಸರ್ವೆ ಸಂಖ್ಯೆಯ ಜೊತೆಗೆ ಅಲ್ಲಿರುವಂತಹ ಭೂ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡ್ಕೋಬೇಕು. ಈಗ ಬರಬರುತ್ತಾ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದ್ರೆ, ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ರಾಜ್ಯಗಳಲ್ಲಿಯೂ ಎಲ್ಲಾ ಭೂ ದಾಖಲೆಗಳು ಆನ್ಲೈನ್ ಮುಖಾಂತರ ಲಭ್ಯವಾಗ್ತಾ ಇದಾವೆ, ಹೌದಾ? ಆನಂತರ ಎರಡನೇದಾಗಿ ಹೇಳ್ಬೇಕಂದ್ರೆ, ಭೂ ಬಳಕೆಯ ಪ್ರಮಾಣ ಪತ್ರ ಅಂತ ಬರ್ತದೆ. ಅಲ್ಲಿ ನೀವು ಯಾವುದೇ ಒಂದು ಆಸ್ತಿಯನ್ನ ಅಭಿವೃದ್ಧಿ ಪಡಿಸುವುದಕ್ಕಿಂತ ಮುಂಚೆ ಆ ಒಂದು ಮಾರಾಟಗಾರನಿಗೆ ನಗರದ ಪ್ರಾಧಿಕಾರದಿಂದ ಭೂ ಬಳಕೆಯ ಪ್ರಮಾಣ ಪತ್ರ, ಆಮೇಲೆ ಅಲ್ಲಿನ ಒಂದು ಭೂ ಬಳಕೆಯ ಬದಲಾವಣೆ, ಇವೆಲ್ಲದರ ಒಂದು ದಾಖಲೆಗಳು ತುಂಬಾ ಅಗತ್ಯವಾಗಿರ್ತದೆ ನಿಮಗೆ. ಆಮೇಲೆ ವಸತಿ ಯೋಜನೆಗಳನ್ನ ವಾಣಿಜ್ಯ ಅಥವಾ ಕೈಗಾರಿಕಾ ಪ್ರದೇಶಗಳಲ್ಲಿ, ಆಮೇಲೆ ಕೃಷಿ ಭೂಮಿಯನ್ನ ನಿರ್ಮಿಸಲಿಕ್ಕೆ ಸಾಧ್ಯವಿಲ್ಲ, ಇಲ್ಲಿ ಭೂ ಬಳಕೆ ಅಥವಾ CLU ಪ್ರಮಾಣ ಪತ್ರದ ಅವುಗಳ ಒಂದು ಪ್ರತಿಯನ್ನ ಸಲ್ಲಿಸುವುದರ ಮುಖಾಂತರ ನೀವು ಆ ಒಂದು ಬಿಲ್ಡರ್ಗೆ ಕೇಳಬಹುದು. ಅಂದ್ರೆ ಬಿಲ್ಡರ್ ಅಂದ್ರೆ ಮಾರಾಟಗಾರ. ಆನಂತರ ಇಲ್ಲಿ ಮೂರನೇದಾಗಿ ಲೇಔಟ್ ಅನುಮೋದನೆ. ಇಲ್ಲಿ ಏನಾಗಿದೆ ಅಂದ್ರೆ, ಅನೇಕ ಬಿಲ್ಡರ್ಗಳು ಲೇಔಟ್ ಮತ್ತು ಕಟ್ಟಡದ ಅನುಮೋದನೆಗಳನ್ನ ಪಡೆಯದೆ ಸಾಫ್ಟ್ ಲಾಂಚಿನ ಅಡಿಯಲ್ಲಿ ಪ್ಲಾಟ್ಗಳನ್ನ ಮಾರಾಟ ಮಾಡ್ತಾ ಇರ್ತಾರೆ. ನೀವು ಅದರ ಒಂದು ಎಲ್ಲಾ ಅನುಮೋದನೆಗಳನ್ನ ಪಡೆದ ನಂತರ ಅವುಗಳಿಗೆ ಸಂಬಂಧಪಟ್ಟಂತೆ ಬೆಲೆಗಳ ಗಮನಾರ್ಹ ತುಂಬಾ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾರೆ ಅವರು. ಆದ್ರೆ ನೀವು ಯಾವತ್ತಿಗೂ ಕೂಡ ಈ ಒಂದು ಬಲೆಗೆ ಬೀಳಬಾರದು. ಯಾಕಂದ್ರೆ ಅನುಮೋದಿಸದ ಯೋಜನೆಗಳಲ್ಲಿ ನೀವು ಯಾವತ್ತಿಗೂ ಕೂಡ ಹೂಡಿಕೆ ಮಾಡಬೇಡಿ. ಇದರಲ್ಲಿ ನಾಲ್ಕನೇದಾಗಿ ಹೇಳ್ಬೇಕಂದ್ರೆ, ನಿಮ್ಮಲ್ಲಿರುವಂತಹ ಒಂದು ಮಾಸ್ಟರ್ ಪ್ಲಾನ್ ಹೇಗಿರ್ಬೇಕಂದ್ರೆ, ಬಿಲ್ಡರ್ಗಳು ಮತ್ತು ಆ ಒಂದು ಆಸ್ತಿಯ ಸಲಹೆಗಾರರು ಸರ್ವೇ ಸಾಮಾನ್ಯವಾಗಿ ವಿಮಾನ ನಿಲ್ದಾಣಗಳಾಗಿರಬಹುದು, ಅಂದ್ರೆ ಏರ್ಪೋರ್ಟ್, ಆನಂತರ ಮಹಾನಗರಗಳಾಗಿರಬಹುದು, ಆನಂತರ ಎಕ್ಸ್ಪ್ರೆಸ್ ವೇಗಳಂತಹ ಮುಂದೆ ಬರುವಂತಹ ಮೂಲ ಸೌಕರ್ಯ ಯೋಜನೆಗಳ ಬಗ್ಗೆ ಕರಪತ್ರಗಳ ಮುಖಾಂತರ ನಿಮಗೆ ಹೇಳ್ತಾ ಇರ್ತಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯ ಮಾತು ಏನಂದ್ರೆ, ಸುದ್ದಿಗಳ ಮೇಲೆ ಹಕ್ಕುಗಳನ್ನ ಆಧಾರವಾಗಿ ಇರಿಸಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನಗರದ ಅನುಮೋದಿತ ಮಾಸ್ಟರ್ ಪ್ಲಾನ್ ಒಂದಿಗೆ ನೀವು ಇವುಗಳನ್ನ ಒಂದು ರೀತಿ ಪರಿಶೀಲನೆ ಮಾಡಬಹುದು. ಆದ್ರೆ ಅಲ್ಲಿನ ಒಂದು ಮಾಸ್ಟರ್ ಪ್ಲಾನ್ ಒಂದಿಗೆ ಈ ಒಂದು ಯೋಜನೆಯು ವಸತಿ ಪ್ರದೇಶದಲ್ಲಿ ಬರ್ತದೋ ಅಥವಾ ಎಲ್ಲಿ ಎನ್ನುವಂಥದ್ದನ್ನ ಪರಿಶೀಲನೆ ಮಾಡ್ಕೋಬೇಕು. ಇಲ್ಲಿ ಹಂಚಿಕೆಯ ಪತ್ರವನ್ನ ಕೂಡ ಇದೆ ನಿಮಗೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಬುಕ್ಕಿಂಗ್ ಮೊತ್ತವನ್ನ ಅದರ ಒಂದು ಠೇವಣಿಯನ್ನ ಮಾಡಿದ ತಕ್ಷಣ ಆ ಒಂದು ಮಾರಾಟ ಮಾಡುವಂತ ಬಿಲ್ಡರು ನಿಮ್ಮೊಂದಿಗೆ ಹಂಚಿಕೆ ಪತ್ರಕ್ಕೆ ಸಹಿಯನ್ನ ಹಾಕ್ತಾರೆ. ಇದು ಪಾವತಿ ಯೋಜನೆ ಮತ್ತು ಇತರೆ ಕೆಲವೊಂದಿಷ್ಟು ಪ್ರಮುಖವಾಗಿರತಕ್ಕಂಥ ಷರತ್ತುಗಳ ಒಪ್ಪಂದಗಳನ್ನ ಒಳಗೊಂಡಿರ್ತದೆ. ಯಾಕಂದ್ರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬುಕ್ಕಿಂಗ್ ಮೊತ್ತದ ಚೆಕ್ ಅನ್ನ ಹಸ್ತಾಂತರ ಮಾಡೋದಕ್ಕಿಂತ ಮುಂಚೆ ಅಲ್ಲಿನ ಒಂದು ಪಾವತಿ ಯೋಜನೆ ಮತ್ತು ಇತರೆ ಕೆಲವೊಂದಿಷ್ಟು ಷರತ್ತುಗಳು ನಿಮಗೆ ಸ್ಪಷ್ಟವಾಗಿದ್ದಾವೆ ಎನ್ನುವಂಥದ್ದನ್ನ ನೀವು ನೋಡ್ಕೋಬೇಕು. ಆನಂತರ ಅಲ್ಲಿನ ಒಂದು ಸ್ವಾಧೀನಕ್ಕೆ ನಿಮ್ಮ ಯಾವುದೇ ಒಂದು ವಿಳಂಬದಲ್ಲಿ ನಿಮಗೆ ಒಂದು ರೀತಿ ದಂಡದ ಷರತ್ತನ್ನ ಸೇರಿಸಲಾಗುವುದು ಎಂದು ನೀವು ಈ ಒಂದು ಮಾತನ್ನ ಗಮನದಲ್ಲಿ ಇಟ್ಕೋಬೇಕು. ಇಲ್ಲಿ ನೀವು ಆಸ್ತಿ ತೆರಿಗೆ ಮತ್ತು ರಸೀದಿಗಳನ್ನ ಯಾವ ರೀತಿ ಪರಿಶೀಲನೆ ಮಾಡ್ಕೋಬೇಕಂದ್ರೆ, ಆ ಒಂದು ಆಸ್ತಿಯನ್ನ ಖರೀದಿ ಮಾಡೋದಕ್ಕಿಂತ ಮುಂಚೆ ನೀವು ಅಲ್ಲಿನ ಒಂದು ಆಸ್ತಿ ತೆರಿಗೆಯ ರಸೀದಿಗಳನ್ನ ಎಲ್ಲವನ್ನ ಕೂಡ ಸ್ಪಷ್ಟವಾಗಿ ಪರಿಶೀಲನೆ ಮಾಡ್ಕೋಬೇಕು. ಯಾಕಂದ್ರೆ ಹಿಂದಿನ ಮಾಲೀಕರು ಅಲ್ಲಿ ಮೊದಲಿರುವಂತ ಎಲ್ಲಾ ತೆರಿಗೆಗಳನ್ನ ಪಾವತಿಸಿದ್ದಾರೋ ಅಥವಾ ಇಲ್ಲ ಎನ್ನುವಂಥದ್ದನ್ನ, ಏನು ಬಾಕಿ ಉಳಿಸಿದ್ದಾರೋ ಇದನ್ನೆಲ್ಲವನ್ನ ಕೂಡ ನೋಡ್ಕೋಬೇಕು. ಯಾಕಂದ್ರೆ ಯಾವುದೇ ಒಂದು ಬಾಕಿ ಉಳಿದಿದೆ ಅಂದ್ರೆ ಈ ಒಂದು ಮಾತನ್ನ ಉಳಿಸಲಿಕ್ಕೆ, ಇಂತಹ ಈ ಒಂದು ಮಾತನ್ನ ನಿರ್ಧರಿಸಲಿಕ್ಕೆ ಇದು ನಿಮಗೆ ತುಂಬಾ ಸಹಾಯ ಮಾಡ್ತದೆ. ನನ್ನ ಈ ಒಂದು ಮಾಹಿತಿ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಈ ನಮ್ಮ ಈ ಒಂದು Geluve Namma Guri ಯೂಟ್ಯೂಬ್ ಚಾನೆಲ್ ಅನ್ನ ಯಾರಾದ್ರೂ ಮೊದಲ ಬಾರಿಗೆ ನೋಡ್ತಿದ್ರೆ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ.